ಏನು? ಶ್ರಾದ್ಧ ಕಾರ್ಯದಿಂದ ಋಣಭಾರ ಕಡಿಮೆಯಾಗುತ್ತಾ? ಪಿಂಡ ಪ್ರದಾನದ ವಿಧಿವಿಧಾನಗಳು ಏನೇನು? ಇವತ್ತಿನ ವಿಶೇಷ ಚರ್ಚಾ ಕಾರ್ಯಕ್ರಮದಲ್ಲಿ ಪಿತೃಪಕ್ಷದ ಮಹತ್ವ ಏನು, ಆಚರಣೆ ಏನು ತಿಳ್ಕೊಳ್ಳೋಣ. ಪೂರ್ವಜರ ಆತ್ಮದ ಶಾಂತಿಗೋಸ್ಕರ ಪಿತೃಪಕ್ಷ ಆಚರಣೆ ಮಾಡಲಾಗುತ್ತೆ ಅನ್ನೋ ನಂಬಿಕೆ ನಮ್ಮ ಮಧ್ಯದಲ್ಲಿ ಇದೆ. ಪಿತೃಪಕ್ಷದ ಸಂದರ್ಭದಲ್ಲಿ ನಮ್ಮ ಪಿತೃಗಳಿಗೆ ಏನೇ ಅರ್ಪಣೆ ಮಾಡಿದ್ರು ಕೂಡ ಅದನ್ನ ಅವ್ರು ಬಂದು ಸಂತೋಷದಿಂದ ಸ್ವೀಕರಿಸಿ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ನಮ್ಮ ನಂಬಿಕೆ. ಮತ್ತೆ ಈ ಬಗ್ಗೆ ಸಮಗ್ರವಾಗಿ ನಮಗೆ ಮಾಹಿತಿ ಕೊಡೋದಕ್ಕೆ, ವಿಧಿವಿಧಾನಗಳ ಬಗ್ಗೆ ನಮಗೆ ಅರಿವನ್ನ ಮೂಡಿಸೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಜಾಯಿನ್ ಆಗಿದ್ದಾರೆ ಧಾರ್ಮಿಕ ಪಂಡಿತರಾಗಿರುವಂತ ಭೀಮಸೇನ ಆಚಾರ್ಯರು. ಆಚಾರ್ಯರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ. ಈಗ mahalaya amavasya 16 ದಿವಸ ನಾವು ಆಚರಣೆ ಮಾಡ್ತೀವಿ ಅಂತ ನಾವು ನಂಬಿದೀವಿ. 16 ದಿವಸದಲ್ಲಿ ಯಾವತ್ತು ಬೇಕಾದ್ರೂ ಆಚರಣೆ ಮಾಡ್ಬೋದಾ ಅನ್ನೋದು ಮೊದಲನೇ ಪ್ರಶ್ನೆ.
ಶ್ರೀ ಗುರುಭ್ಯೋ ನಮಃ. ನೀವು ಹೇಳಿದ ಹಾಗೆ ಇದು ಮಹಾಲಯ ಕಾಲ ಅಂತ ಕರೆದದ್ದುಂಟು. ಅಂದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ 15 ದಿನ ಮತ್ತು ಅಶ್ವಿನ ಮಾಸದ ಪ್ರತಿಪದ 16 ದಿನಗಳು ಒಟ್ಟು. ಅಶ್ವಿನ ಮಾಸದ ಪ್ರತಿಪದ ಅದು ಮಾತಾಮಹ ಶ್ರಾದ್ದ ಅಂತ ಹೇಳ್ತಾರೆ. ಅಂದರೆ ತಾಯಿಯ ತಂದೆಯ ಶ್ರಾದ್ದ ಮಾಡುವ ವಿಶೇಷವಾದ ಒಂದು ದಿನ. ಒಟ್ಟು 16. ಅಂದರೆ ಇದನ್ನು ಪಕ್ಷಮಾಸ, ಆಮೇಲೆ ಪಿತೃಪಕ್ಷ ಅಂತ ಕರೆಯೋದು ಉಂಟು. ಭಾದ್ರಪದ ಮಾಸದ ಕೃಷ್ಣ ಪಕ್ಷ ಏನಿದೆ ಇದು ಪಿತೃಗಳಿಗೆ ಮಧ್ಯಾಹ್ನ ಕಾಲ ಅಂತ ಹೇಳ್ತಾರೆ. ಪಿತೃಗಳಿಗೆ ಅನ್ನ ನೀಡುವ ಕಾಲ. ನನ್ನಿಂದ ಉಪಕಾರ ಪಡೆದಿರತಕ್ಕಂತಹ ಮಕ್ಕಳು ನನಗೆ ಪಿಂಡ ಪ್ರದಾನ ಆಮೇಲೆ ತಿಲತರ್ಪಣವನ್ನು ಕೊಡ್ತಾ ಇದ್ದಾರೆ ಅಂತ ಕಾಯ್ತಾ ಇರ್ತಾರಂತೆ ಪಿತೃಗಳು. ಆ ಮಕ್ಕಳಿಂದ ಅಂದರೆ ಪಿಂಡದಾನ, ಈ ಕಡೆ ತಿಲತರ್ಪಣವನ್ನು ಅಪೇಕ್ಷೆ ಪಡ್ತಾ ಇವರಿಗೆ ಅನುಗ್ರಹ ಮಾಡೋದಕ್ಕಾಗಿ, ವಿಶೇಷವಾಗಿ ಮಕ್ಕಳಿಗೆ ಅವರ ಕುಟುಂಬಕ್ಕೆ ಎಲ್ಲ ಅನುಕೂಲತೆಯನ್ನು ಉಂಟು ಮಾಡೋದಕ್ಕಾಗಿ ಅನುಗ್ರಹೋನ್ಮುಖರಾಗಿ ಪಿತೃಗಳು ಕಾಯುವ, ಪಿತೃಗಳಿಗೆ ಮಧ್ಯಾಹ್ನದ ಕಾಲ, ಪಿತೃಗಳಿಗೆ ಅನ್ನ ನೀಡುವ ಕಾಲವೇ ಅದು ಪಿತೃಪಕ್ಷ, ಪಿತೃಪಕ್ಷ ಅಂತ ಕರೀತಾರೆ. ಈ 16 ದಿನಗಳಲ್ಲಿ ನಿಮ್ಮ ಪ್ರಶ್ನೆ ಅಂದರೆ ಯಾವತ್ತಾದರೂ ಮಾಡಬಹುದಾ ಅಂತ. ಅಂದರೆ ನೋಡಿ, ಶಾಸ್ತ್ರದಲ್ಲಿ ಹೇಳಿದ್ದು ಒಂದು ವರ್ಷಕ್ಕೆ ಸಾಧಕರಾದ ಜೀವರು ಅಂದರೆ ತಂದೆ ತಾಯಿಗಳು ಹೋದ ಮೇಲೆ ಷಣ್ಣವತಿ ಶ್ರಾದ್ದ ಅಂತ ಕರೆದದ್ದು ಉಂಟು. ಅಂದರೆ 96 ಶ್ರಾದ್ದಗಳನ್ನು ಮಾಡಬೇಕು ಒಂದು ವರ್ಷಕ್ಕೆ ಒಟ್ಟು. ಅಂದರೆ 96 ಶ್ರಾದ್ದ. ಈಗಲೂ ಅನೇಕ ಜನ ಮಹನೀಯರು ಅದು ಮಾಡೋದು ಉಂಟು. ಅದು ಪೂರ್ಣ ಅಂದರೆ ಮಾಡಲಿಕ್ಕಾಗಿಲ್ಲ ಅಂದರೆ ಕೇವಲ ತಿಲತರ್ಪಣವನ್ನಾದರೂ ಕೊಡ್ತಾರೆ. 96 ದಿನಗಳ ಕಾಲ ತರ್ಪಣವನ್ನು ಕೊಡ್ತಾರೆ ಪ್ರತಿನಿತ್ಯ. ಇರಲಿ, ಅದು ಆಗದೆ ಹೋದರೆ ಕನಿಷ್ಠ ಪಕ್ಷ ವರ್ಷದಲ್ಲಿ 2 ಬಾರಿಯಾದರೂ ಶ್ರಾದ್ದ ಮಾಡಲೇಬೇಕು. 96 ಶ್ರಾದ್ದ ಮಾಡುವ ಸಮಯ ಇಲ್ಲ ನಮಗೆ, ನಾವು ಪ್ರಯತ್ನವೂ ಮಾಡಲ್ಲ, ಬುದ್ಧಿ ಇಲ್ಲ, ಶಕ್ತಿ ಇಲ್ಲ, ಎಲ್ಲವೂ ಲೋಪವಾಗುತ್ತಾ ಬಂದಿದೆ. ಕೆಲವರು ಮಾಡ್ತಾ ಇದ್ದಾರೆ.
ಅದರಲ್ಲಿ ಪ್ರಧಾನವಾದದ್ದು ಎರಡು ಶ್ರಾದ್ದವಾದರೂ ಮಾಡಲೇಬೇಕು ಪಿತೃಗಳ ಉದ್ದೇಶಕವಾಗಿ. ಒಂದು ಅಂದರೆ ತಂದೆ ತಾಯಿಗಳ ಹೋದ ತಿಥಿಯಲ್ಲೇ ಮಾಡುವ ಶ್ರಾದ್ದ. ಯಾವ ಮಾಸ, ಯಾವ ಪಕ್ಷ, ಯಾವ ತಿಥಿಯಲ್ಲಿ ಆ ಪಿತೃಗಳು ನಮ್ಮ ತಂದೆ ತಾಯಿಗಳು ಹೋಗಿದ್ದಾರೆ, ಆ ತಿಥಿಯನ್ನು ಇಟ್ಟುಕೊಂಡು ಮಾಡತಕ್ಕಂಥ ಶ್ರಾದ್ದ ಅದು ಕಾಲಶ್ರಾದ್ದ ಅಂತ ಕರೀತಾರೆ. ಅದು ಹೋದ ತಿಥಿಯಲ್ಲಿ ಮಾಡತಕ್ಕ ಆವಾಗ ಯಾವಾಗ ಅವರು ಪ್ರಾಣ ಬಿಟ್ಟಿರ್ತಾರೆ ಆ ಸಮಯಕ್ಕೆ, ಅಂದ್ರೆ ಆ ಒಂದು ಮಾಸ ಪಕ್ಷ ತಿಥಿಯನ್ನು ಇಟ್ಟುಕೊಂಡು ಅದು ಕಾಲಶ್ರಾದ್ದ ಅಂತ, ಹೋದ ಕಾಲ ಅದು ಕಾಲಶ್ರಾದ್ದ.
ಯಾವಾಗ ಪ್ರಾಣ ಬಿಟ್ಟಿರ್ತಾರೆ ಆ ಸಮಯಕ್ಕೆ ಸರಿಯಾಗಿ.
ಅವಾಗ ಮೂರು ಜನರನ್ನು ಮಾತ್ರ ಉದ್ದೇಶವಾಗಿ ಇಟ್ಟುಕೊಂಡು ಶ್ರಾದ್ದ ಮಾಡ್ಬೇಕು. ಅವಾಗ ತಂದೆ, ಅಜ್ಜ, ಮುತ್ತಜ್ಜ ಅಂತ.
ಹ್ಮ್ ಹ್ಮ್ ಹ್ಮ್
ಸಂಸ್ಕೃತದಲ್ಲಿ ಅದನ್ನು ಪಿತೃಪಿತಾಮಹ ಪ್ರಪಿತಾಮಹ ಅಂತ ಕರೆಯೋದು ಉಂಟು. ಇದಾದ ಮೇಲೆ ಈಗ ಮಹಾಲಯ ಅಂದ್ರೆ ಮಹಾಲಯ ಕಾಲ, pitru paksha, ಪಕ್ಷಮಾಸ ಅಂತ ಕರೀತೇವೆ.
ಅಮಾವಾಸ್ಯೆ
ಇದು ಪಕ್ಷಶ್ರಾದ್ದ ಅಂತ ಕರೀತಾರೆ. ಪಕ್ಷಶ್ರಾದ್ದ ಅಂದ್ರೆ ಇದು ಸಕೃನ್ ಮಹಾಲಯ ಅಂದ್ರೆ ಒಂದು ಬಾರಿ ಒಂದು ದಿನ ಪಿಂಡ ಪ್ರದಾನ ಪುರಸ್ಸರವಾಗಿ ಮಾಡ್ತೇವೆ.
ಅಂದ್ರೆ ಅದು ನೀವು ಫಸ್ಟ್ ಹೇಳಿದ್ದು ಇಂಡಿವಿಜುವಲ್ ಆಗಿ ಮಾಡೋದು, ಇದೊಂಥರ ಜನರಲ್ ಆಗಿ ಮಾಡೋ ಥರ.
ಹೌದು, ಇದು ಜನರಲ್ ಅಭಿಪ್ರಾಯ ಏನು ಅಂದ್ರೆ ನಮ್ಮ ಹಿರಿಯರು ಯಾರ್ಯಾರು ಹೋಗಿದ್ದಾರೆ ಎಲ್ಲರಿಗೂ ಪಿಂಡ ಪ್ರದಾನ ಉಂಟಿಲ್ಲಿ.
ಹಾ, ಕರೆಕ್ಟ್.
ಅಂದ್ರೆ ತಂದೆ, ಅಜ್ಜ, ಮುತ್ತಜ್ಜ ಮೂರು ಜನ ಮಾತ್ರ ಅಲ್ಲ.
ನಮ್ಮ ತಲೆಮಾರು.
ಈ ಕಡೆ ತಂದೆಯ ಕಡೆ, ತಾಯಿಯ ಕಡೆ, ಅಥವಾ ಈ ಹೆಣ್ಣು ಕೊಟ್ಟ ಮಾವಂದಿರು, ಬೇರೆ ಬೇರೆ ಅಣ್ಣ ತಮ್ಮಂದಿರು, ಚಿಕ್ಕಪ್ಪ ದೊಡ್ಡಪ್ಪಂದಿರು, ಹೀಗೆ ಯಾರ್ಯಾರು ಹೋಗಿರ್ತಾರೆ ಸರ್ವ ಪಿತೃಗಳ ಆರಾಧನೆ ಅಂತ ಕರೆಯೋದು ಉಂಟಿದು. ಒಂದು ಕಾಲಶ್ರಾದ್ದವಾದರೆ ಆ ಹೋದ ಪಿತೃಗಳ ಆರಾಧನೆ, ಇದು ಪಕ್ಷಮಾಸದಲ್ಲಿ ಸರ್ವ ಪಿತೃಗಳ ಆರಾಧನೆ. ನಮ್ಮ ಮನೆಯಲ್ಲಿ ಹಿರಿಯರು ಯಾರ್ಯಾರು ಹೋಗಿದ್ದಾರೆ ಎಲ್ಲರನ್ನ ಸ್ಮರಣೆ ಮಾಡಿ ಅವರ ತೃಪ್ತಿಗಾಗಿ, ಅವರ ಉತ್ತಮವಾದ ಸದ್ಗತಿಗಾಗಿ, ನಮ್ಮ ಅನುಕೂಲತೆಗಾಗಿ ವಿಶೇಷವಾಗಿ ಅವರನ್ನೆಲ್ಲರನ್ನ ಸ್ಮರಣೆ ಮಾಡಿ ಶ್ರಾದ್ದ ಕರ್ಮ ಪಿಂಡ ಪ್ರದಾನ ಮಾಡತಕ್ಕಂಥದ್ದು ಇದು ಪಕ್ಷಶ್ರಾದ್ದ. ಪಕ್ಷಶ್ರಾದ್ದ ಅಂತ ಕರೀತಾರೆ. 15 ದಿವಸದಲ್ಲಿ ಅಂದ್ರೆ ಭಾದ್ರಪದ ಮಾಸದ ಕೃಷ್ಣ ಅಂದ್ರೆ ಕೃಷ್ಣ ಪಕ್ಷ ಪ್ರತಿಪದ ಪಾಡ್ಯದಿಂದ ಅಮಾವಾಸ್ಯೆ ಒಳಗಾಗಿ ಯಾವತ್ತಾದರೂ ಮಾಡಬಹುದು. ಕೆಲವು ದಿನ ಮಾತ್ರ ನಿಷೇಧ ಮಾಡಿದ್ದಾರೆ ಪಕ್ಷಮಾಸದಲ್ಲಿ, ಅಂದ್ರೆ ಅವಿಧವಾ ನವಮಿ ಅಂತ ಹೇಳ್ತೇವೆ.
ಓಕೆ. ಹಾಂ.
15 ದಿವಸದಲ್ಲಿಯೂ ಕೂಡ ಅಂದ್ರೆ ಕೆಲವು ದಿನಗಳನ್ನ ಸ್ಪೆಷಲ್ ಯಾವತ್ತಾದ್ರೂ ಪಕ್ಷವನ್ನ ಮಾಡಬಹುದು. ಶೂನ್ಯ ತಿಥಿ ಅಂತ ಇರುತ್ತದೆ, ಆ ಸಂದರ್ಭದಲ್ಲಿ ಪಕ್ಷ ಮಾಡಬಾರ ಒಂದು ಅಂದ್ರೆ ಪ್ರಮಾಣಗಳು, ವಿಶೇಷವಾದ ಸಂಪ್ರದಾಯ ಪದ್ಧತಿಗಳು ಉಂಟು.
ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನಮ್ಗೆ ಯಾವಾಗ ರಜೆ ಇರುತ್ತೆ, ಯಾವಾಗ ಈಸಿ ಆಗುತ್ತೆ.
ಹಾ ಹಾ ಸಂಡೇ ದಿವಸ ಮಾಡೋದು ಅಂತ.
ಕರೆಕ್ಟ್.
ಆದ್ರೆ ಸಂಡೇ ದಿವಸ ಶೂನ್ಯ ತಿಥಿ ಇದ್ರೆ ಅವಿಧವಾ ನವಮಿ ಶ್ರಾದ್ದ ಅಂದ್ರೆ ನೋಡಿ, ಅಂದ್ರೆ ಸುಟ್ಟಿದ್ರೆ ಅಂದ್ರೆ ತಾಯಿಯ ಶ್ರಾದ್ದ ಮಾಡತಕ್ಕಂಥದ್ದು ಮಗ, ಅಂದ್ರೆ ತಂದೆ ಇರ್ತಾನೆ, ತಾಯಿ ಹೋಗಿರ್ತಾಳೆ, ಆ ತಾಯಿಗೆ ಮಾತ್ರ, ಸುಮಂಗಲಿಯಾದ ತಾಯಿಗೆ ಮಾತ್ರ ಮಾಡುವ ಒಂದು ದಿನ 15 ದಿನಗಳಲ್ಲಿ ಅವಿಧವಾ ನವಮಿ ಅಂತ ಮಾಡೋ ಹಾಗಿಲ್ಲ. ಅದಾದ ಎರಡನೇದ್ದು ಯತಿದ್ವಾದಶಿ ಅಂತ ಕರೀತಾರೆ ನೋಡಿ. ಎರಡನೇದ್ದು ಯತಿದ್ವಾದಶಿ ಅಂತ ಅಂದ್ರೆ ನಮ್ಮ ಮನೆತನದಲ್ಲಿ ಯಾರಾದರೂ ಸನ್ಯಾಸಿಗಳಾಗಿ ದೇಹತ್ಯಾಗ ಮಾಡಿದ್ದರೆ ಅಥವಾ ಬೇರೆ ಎಲ್ಲ ಪೂಜ್ಯರಾದ ಗ್ರಂಥ ಬೇಕು. ಪಿಂಡ ಪ್ರದಾನ ಶ್ರಾದ್ದ ಎಲ್ಲ ಇರಲ್ಲ ಯತಿಗಳಿಗೆ, ಸನ್ಯಾಸಿ.
ಓ ಹಾಂ ಹಾಂ ಹಾಂ
ಯಾಕೆಂದ್ರೆ ಅವ್ರ ಆತ್ಮಶ್ರಾದ್ದ ಅಂತ, ಅವ್ರ ಆತ್ಮಶ್ರಾದ್ದ ಮಾಡಿಕೊಂಡೇ ಸನ್ಯಾಸಾಶ್ರಮ ಸ್ವೀಕಾರ ಮಾಡಿರ್ತಾರಾದ್ದರಿಂದ ಪ್ರತ್ಯೇಕವಾಗಿ ಶ್ರಾದ್ದಾದಿ ಕರ್ಮಗಳು ಸನ್ಯಾಸಿಗಳಿಗೆ ಬೇಕಾಗಿಲ್ಲ. ಅವರ ನಿಮಿತ್ತಕವಾಗಿ, ಅವರ ಸಂತೋಷ, ಅವರ ಅನುಗ್ರಹಕ್ಕಾಗಿ ಬ್ರಾಹ್ಮಣ ಭೋಜನ, ವಿಶೇಷವಾದ ಅಂದ್ರೆ ಜ್ಞಾನಯಜ್ಞಾದಿ ಕಾರ್ಯಕ್ರಮಗಳನ್ನು ಮಾಡಿಸಬೇಕು. ಇದು ಯತಿದ್ವಾದಶಿ. ಮೂರನೇದಾಗಿ ಒಂದು ದಿನ ಕೊಟ್ಟಿದ್ದಾರೆ ಪಕ್ಷಮಾಸದಲ್ಲಿ, ಅದು ಘಾತ ಚತುರ್ದಶಿ ಅಂತ ಕರೀತಾರೆ. ಅದು ಸುಮಾರು ಅಂದರೆ ಇವತ್ತೇನೆ ಘಾತ 14ನೇ ದಿವಸ, ಪಕ್ಷಮಾಸದಲ್ಲಿ 14ನೇ ದಿವಸ. ಅಂದರೆ ಅಪಘಾತದಲ್ಲಿ ಮರಣ ಹೊಂದಿದ್ರೆ ಯಾರಾದರೂ, ಅದು ಆಕ್ಸಿಡೆಂಟಲ್ ಇರಬಹುದು, ಅಥವಾ ಹಾವು ಕಚ್ಚಿ ಹೋಗಿರಬಹುದು, ವಿಷ ತೆಗೆದುಕೊಂಡಿರಬಹುದು, ಆತ್ಮಹತ್ಯೆ ಮಾಡಿಕೊಂಡಿರಬಹುದು, ಇಂತಹ ಒಟ್ಟು ಅಪಘಾತದಲ್ಲಿ ಮೃತರಾದವರಿಗೆ ಮಾಡುವ ಶ್ರಾದ್ದ ಅದನ್ನು ಘಾತ ಚತುರ್ದಶಿ ದಿವಸ ಮಾಡಬೇಕು.
ಅನಿರೀಕ್ಷಿತವಾಗಿ.
ಸರ್ವಪಿತರ ಅಮಾವಾಸ್ಯೆ ಹಿಂದಿನ ದಿವಸ ಅದನ್ನು, ಅಂದ್ರೆ ಅದು ಏನು ಅಂದರೆ ಒಂದೇ ಪಿಂಡ ಪ್ರದಾನ ಮಾಡಬೇಕಂತ. ಯಾರು ಹೋಗಿದ್ದಾರೋ ಅವರ ಉದ್ದೇಶವಾಗಿ ಮಾತ್ರ ಮಾಡತಕ್ಕಂಥದ್ದು ಘಾತ ಚತುರ್ದಶಿ ಅಂತ ಕರೀತಾರೆ. ಒಂದೇ ಪಿಂಡ, ಏಕೋದ್ದಿಷ್ಟ ಶ್ರಾದ್ದ ಅಂತ ಸಂಸ್ಕೃತದಲ್ಲಿ ಹೇಳೋದುಂಟು. ಒಂದು ಪಿಂಡ ಇಟ್ಟು ಶ್ರಾದ್ದ ಮಾಡತಕ್ಕಂಥ ಕ್ರಮ ಘಾತ ಚತುರ್ದಶಿ. ಇನ್ನು ಸರ್ವ ಪಿತೃ ಅಮಾವಾಸ್ಯ ನಾಳೆ ಬರತಕ್ಕಂಥದ್ದು ಪ್ರಧಾನವಾದ ಸರ್ವ ಪಿತೃ ಅಮಾವಾಸ್ಯೆ. ಎಲ್ಲ ಪಿತೃಗಳು ಸಂತುಷ್ಟರಾಗಿ ಆ ಮಕ್ಕಳಿಗೆ ಅನುಗ್ರಹ ಮಾಡೋದಕ್ಕಾಗಿ ಕಾಯ್ತಾ ಇರ್ತಾರೆ ಅಂತ ಹೇಳ್ತಾರೆ. ಅದರಲ್ಲಿಯೂ ಕೂಡ ನಾಳೆಯ ಒಂದು ವಿಶೇಷತೆ ಅಂದರೆ ಸರ್ವ ಪಿತೃ ಅಮಾವಾಸ್ಯೆ, ಎಲ್ಲ ಪಿತೃಗಳ ಆರಾಧನೆ ಮಾಡತಕ್ಕಂಥ ದಿವಸ. ಈ ಅಮಾವಾಸ್ಯೆ ದಿನ ಹಸ್ತ ನಕ್ಷತ್ರ ಸೇರಿದರೆ ಇನ್ನೂ ವಿಶೇಷ ಅಂತ ಹೇಳೋದುಂಟು. ಅದನ್ನು ಸಂಸ್ಕೃತದಲ್ಲಿ, ಶಾಸ್ತ್ರದಲ್ಲಿ, ಧರ್ಮಶಾಸ್ತ್ರಗಳಲ್ಲಿ ಹೇಳುವಾಗ ಗಜಚ್ಛಾಯಾ ಯೋಗ ಅಂತ ಕರೆದಿದ್ದಾರೆ. ನಾಳೆ ಗಜಚ್ಛಾಯಾ ಯೋಗ ಅಂತ ಅಮಾವಾಸ್ಯಾ ತಿಥಿ ಜೊತೆಗೆ ಹಸ್ತ ನಕ್ಷತ್ರವೂ ಬಂದಿದೆ. ಆದ್ರಿಂದ ಗಜಚ್ಛಾಯಾ ಯೋಗ. ಇಂತಹ ದಿನ ಪಿತೃಗಳಿಗೆ ಪಿಂಡ ಪ್ರದಾನ ಇಲ್ಲ, ಈ ಅಂದ್ರೆ ಕೆಲವೊಮ್ಮೆ ಮಾತ್ರ ಬರ್ತದೆ.
ಅಂದ್ರೆ ಈ ಹಸ್ತ ನಕ್ಷತ್ರ ಪ್ರತಿ ವರ್ಷನೂ ಬರುತ್ತಾ ಅಥವಾ ಕೆಲವು ಬಾರಿ ಮಾತ್ರ ಬರೋದು? ಅಂದ್ರೆ ನಾಳೆ ವಿಶೇಷವಾಗಿ ಬಂದಿದೆ.
ಅದಕ್ಕೆ ಗಜಚ್ಛಾಯಾ ಯೋಗ ಅಂತ ಈ ಬಾರಿ ಮಾತ್ರ ವಿಶೇಷವಾಗಿ ಬಂದಿದೆ.
ಹಾ, ಓಕೆ.
ಅಮಾವಾಸ್ಯೆ ದಿನ ಹಸ್ತ ನಕ್ಷತ್ರ ಗಜಚ್ಛಾಯಾ ಯೋಗ ಅಂತ ಅಂದ್ರೆ ವಿಶೇಷವಾಗಿ ಪಿತೃಗಳನ್ನ ಅಂದ್ರೆ ಸಂತುಷ್ಟಿಗೊಳಿಸ್ತಕ್ಕಂತಹ ದಿವಸ ನಾಳೆ ಸರ್ವ ಪಿತೃ ಅಮಾವಾಸ್ಯ ಅಂತ. ಕೊನೆಯದು 16ನೇ ದಿವಸ ನಾ ಹೇಳಿದಲ್ಲ, ಅಶ್ವಿನ ಮಾಸದ ಶುದ್ಧ ಪ್ರತಿಪದ ಅಂದ್ರೆ ಪಾಡ್ಯ, ನವರಾತ್ರಿ ಆರಂಭ. ಆದರೂ ಕೂಡ ನೋಡಿ ಮಾತಾಮಹ ಶ್ರಾದ್ದ ಅಂತ ಕರೆದಿದ್ದಾರೆ. ಅಂದ್ರೆ ಮಗಳ ಮಕ್ಕಳ ಮೇಲೆ ಬಹಳ ಪ್ರೀತಿ ಅಂತ ಯಾವಾಗಲೂ ಕೂಡ.
ಹೌದು.
ಆ ಮಗನ ಮಕ್ಕಳು ಅದು ಡೈರೆಕ್ಟ್ ಮೊಮ್ಮಕ್ಕಳು ಅಂತ ಕರೀತೇವೆ.
ಹ್ಮ್ ಹ್ಮ್
ಮಗಳ ಮಕ್ಕಳು ಅಂತಂದ್ರೆ ದೌಹಿತ್ರರು ಅಂತ ಕರೀತಾರೆ.
ಹ್ಮ್
ವಿಶೇಷವಾಗಿ ಕುತುಪ ಕಾಲ ಅಂತ ಕರೀತಾರೆ. ಮಧ್ಯಾಹ್ನದ ಕಾಲ ಸುಮಾರು 11:35 ನಂತರ ಕಾಲಕ್ಕೆ ಕುತುಪ ಕಾಲ ಅಂತ ಕರೀತಾರೆ. ಆ ಕಾಲದಲ್ಲಿ ಪಿಂಡ ಪ್ರದಾನ ಮಾಡಬೇಕು, ಬ್ರಾಹ್ಮಣ ಭೋಜನ ಮಾಡಿಸ್ಬೇಕು ಅಂತ ಹೇಳಿದ್ದುಂಟು. ಆಮೇಲೆ ಮಗಳ ಮಕ್ಕಳಿರಬೇಕು. ಆಮೇಲೆ ಎಳ್ಳಿನಿಂದ ಶ್ರಾದ್ದ ಬಹಳ ಮುಖ್ಯವಾದದ್ದು. ಹೀಗೆ ಮಾತಾಮಹ ಶ್ರಾದ್ದ ಅಂದ್ರೆ ತಂದೆ ಇದ್ದರೂ ಕೂಡ ಮಾಡುವ ಒಂದು ಶ್ರಾದ್ದ ಅದು ಮಾತಾಮಹ ಶ್ರಾದ್ದ, ತಾಯಿಯ ತಂದೆಯ ಶ್ರಾದ್ದ. ಸಂಸ್ಕೃತದಲ್ಲಿ ತಾಯಿಯ ತಂದೆಗೆ ಮಾತಾಮಹ ಮಾತಾಮಹ ಅಂತಾರೆ. ಆ ತಾಯಿಯ ತಂದೆಯ ಶ್ರಾದ್ದ ಅಂದ್ರೆ ಅಶ್ವಿನ ಮಾಸದ ಶುದ್ಧ ಪ್ರತಿಪದಾ ದಿನ ಮಾಡತಕ್ಕಂಥದ್ದು ಮಾತಾಮಹ ಶ್ರಾದ್ದ. ಹೀಗೆ ಒಟ್ಟು ಸೇರಿ 16 ದಿನಗಳು ಅಂತ ಅದು ಕಾಲ ಆಗತಕ್ಕಂಥದ್ದು.
ಈಗ ಸೂಕ್ತ ಸಮಯ ಯಾವುದು ಅಂತ, ಯಾಕಂದ್ರೆ ಕೆಲವರು ಮಧ್ಯಾಹ್ನ ಮಾಡ್ತಾರೆ, ಇನ್ನು ಕೆಲವರು ಎಡೆ ಇಡೋ ಟೈಮ್ನಲ್ಲಿ ಎಲ್ಲ ಸಂಜೆ ಸೇರ್ತೀವಿ ನಾವು, ಸೊ ರಾತ್ರಿ ಇಟ್ಬಿಡೋಣ ಅಂತ ಅವ್ರಿಗೆ ಅನುಕೂಲ ಆದಂಗೆ ಮಾಡ್ತಾರೆ.
ಹೌದೌದು, ನಾಳೆದಲ್ಲ ಶಾಸ್ತ್ರಕ್ಕೆ ಸೂಕ್ತ ಸಮಯ ಅಂದ್ರೆ ಕುತುಪ ಕಾಲ.
ಸೂಕ್ತ ಸಮಯ ಯಾವುದು?
ಕುತುಪ ಕಾಲ ಅಂದ್ರೆ ಏನು ಗೊತ್ತಾ ಸಂಸ್ಕೃತದಲ್ಲಿ? ಕು ಅಂದ್ರೆ ಭೂಮಿ ಅಂತ. ಕು ಅಂದ್ರೆ ಭೂಮಿ, ಆ ಭೂಮಿ ಬಿಸಿಯಾಗುವ ಕಾಲ ಅಂತ. ಅಂದ್ರೆ ಸೂರ್ಯ ಮಧ್ಯೆ ಬಂದಿರಬೇಕು ಅಂತ ಅರ್ಥ. ಸೂರ್ಯನ ಪ್ರಕಾಶದಿಂದ ಭೂಮಿ ಬಿಸಿಯಾಗುವ ಕಾಲ ಕನ್ನಡದಲ್ಲಿ ನಾವು ಕರೆಯೋದು ಅಂದ್ರೆ ಅದನ್ನ ಕುತುಪ ಕಾಲ. ಕುತುಪ ಕಾಲ ನಾ ಹೇಳದಲ್ಲ 11:35 ನಂತರ ವಿಶೇಷವಾಗಿ ಪಿಂಡ ಪ್ರದಾನ ಮಾಡಬೇಕು, ಶ್ರಾದ್ದ ಕರ್ಮ. ಕೆಲವು ಅನುಕೂಲತೆ ಇಲ್ಲ ಅಂದರೆ ಅವಶ್ಯವಾಗಿ ಅದು ಅಂದ್ರೆ ಬೆಳಗ್ಗೆನೂ ಮಾಡಬಹುದು. ಕುತುಪ ಕಾಲದಲ್ಲಿ ಮಾಡಿದರೆ ಅತ್ಯಂತ ಉತ್ತಮ. ಪ್ರಾಚೀನ ಒಂದು ಪದ್ಧತಿ ನೋಡಿ, ಬ್ರಾಹ್ಮಣ ಶ್ರಾದ್ದಸ್ಯ ಕಾಲಃ ಅಂತ ಹೇಳೋದು ಉಂಟು ಒಂದು ಮಾತು. ಯಾವಾಗ ಸದ್ಬ್ರಾಹ್ಮಣರು, ಸಜ್ಜನರು, ಒಳ್ಳೆ ಸತ್ಪಾತ್ರರು ನಮಗೆ ಸಿಗ್ತಾರೆ. ನಮ್ಮೂರಲ್ಲಿ ಒಳ್ಳೆ ಸದ್ಬ್ರಾಹ್ಮಣರು ಸತ್ಪಾತ್ರರು ಇಲ್ಲ, ಯಾವತ್ತೋ ಬರ್ತಾರೆ ನೋಡಿ, ಒಂದು ಪ್ರಾಚೀನ ಸಂಪ್ರದಾಯ ಇದೆ. ಯಾವತ್ತು ಜ್ಞಾನಿಗಳು, ಸತ್ಪಾತ್ರರು, ಒಳ್ಳೆ ಸದ್ಬ್ರಾಹ್ಮಣರು ಮನೆಗೆ ಬರ್ತಾರೆ, ಅವತ್ತು ತಂದೆಯ ಶ್ರಾದ್ದ ಮಾಡಿ ಆ ಬ್ರಾಹ್ಮಣರಿಗೆ ಭೋಜನ ಮಾಡಿಸ್ತಾ ಇದ್ರು. ಅದು ಪ್ರಾಚೀನ ಕಾಲದಲ್ಲಿ ಹಾಗೆ ಹೇಳೋದು ಉಂಟು ವಿಶೇಷವಾಗಿ. ಆದ್ದರಿಂದ ಸಾಮಾನ್ಯವಾಗಿ ಪಿತೃಗಳ ಕಾಲ ಅದು ಮಧ್ಯಾಹ್ನ ಕಾಲವೇ, 11:30 ನಂತರ ಅಂದರೆ ಪಿಂಡ ಪ್ರದಾನ ಮಾಡತಕ್ಕಂಥದ್ದು. ಅದು ನಮ್ಮ ಅನುಕೂಲಕ್ಕೆ ತಕ್ಕ. ಸಾಯಂಕಾಲ ಹೇಳಿಲ್ಲ, ಸಾಮಾನ್ಯವಾಗಿ ಶಾಸ್ತ್ರದಲ್ಲಿ ರಾತ್ರಿ ಶ್ರಾದ್ದವೇ ನಿಷಿದ್ಧ ಅಂತ ಹೇಳಿ, ರಾತ್ರಿ ಶ್ರಾದ್ದ ಮಾಡಬಾರ್ದು, ರಾತ್ರಿ ಶ್ರಾದ್ದ ನಿಷಿದ್ಧ, ಏಕಾದಶಿ ದಿನ ಶ್ರಾದ್ದ ಮಾಡೋ ಹಾಗಿಲ್ಲ. ಆ ರೀತಿ ಈ ವಿಶೇಷವಾಗಿ ನಾ ಹೇಳದಲ್ಲ, 11:35 ನಂತರ ಕುತುಪ ಕಾಲ, 11:35 ಅಂದರೆ ಸರಿಯಾಗಿ ಅವಾಗ ಪಿಂಡ ಪ್ರದಾನ ಬರೋ ಹೊತ್ತಿಗೆ ಶ್ರಾದ್ದ ಮೊದಲೇ ಆರಂಭ ಮಾಡಿರಬಹುದು. 10 ಗಂಟೆಗೆ ಶ್ರಾದ್ದ ಆರಂಭ ಮಾಡಿದರೆ ಯೋಗ್ಯ ಕಾಲ. ಇನ್ನು ವಿಶೇಷವಾಗಿ ನಮ್ಮ ಅನುಕೂಲತೆ ನೋಡಿ ಅಪರಾಧ ಕ್ಷಮೆಯನ್ನೂ ಕೇಳಿ ಅನುಕೂಲ ಕಾಲಕ್ಕೆ ಮಾಡಬಹುದು.
ಸರಿ,
ಮುಖ್ಯವಾಗಿ ಊಟಕ್ಕಿಂತ ಮುಂಚೆನೆ ಸಾಯಂಕಾಲ ರಾತ್ರಿ ಕಾಲ ಶ್ರಾದ್ದ ಮಾಡೋದು ಅದು ಶಾಸ್ತ್ರದಲ್ಲಿ ಧರ್ಮದಲ್ಲಿ ವಿಹಿತವಾಗಿಲ್ಲ.
ಕರೆಕ್ಟ್. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಕೆಲವೊಂದು ಅನುಕೂಲಕ್ಕೆ ಮಾಡಿಕೊಂಡ್ರು ಕೂಡ ಸರಿಯಾಗಿ ನೋಡ್ಕೊಂಡು ಸಂಪ್ರದಾಯದ ಪ್ರಕಾರ ಮಾಡಿದ್ರೆ ಒಳ್ಳೆಯದು ಅಂತ.
ನೋಡಿಕೊಂಡು ಇದು ದೊಡ್ಡಬರ ಮಾರ್ಗದರ್ಶನದಲ್ಲಿ ನಾವು ಕೇಳಿ ಮಾಡಬೇಕು.
ಕರೆಕ್ಟ್. ಸರಿ ಆಚಾರ್ಯರೇ, ಮಾತಾಡ್ತೀನಿ ನಿಮ್ಮ ಹತ್ರ, ಹಾಗೆ ಇರಿ. ಈಗೊಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದ್ಮೇಲೆ ಇದ್ರ ಬಗ್ಗೆ ಸಾಕಷ್ಟು ಡೌಟ್ ಇರುತ್ತೆ. ಇಲ್ಲಿ ಎಡೆ ಹಾಕೋದ್ರಿಂದ ಅಲ್ಲೆಲ್ಲೋ ಇರುವಂತ ನಮ್ಮ ಹಿರಿಯರಿಗೆ, ನಮ್ಮ ತಲೆಮಾರಿನವರಿಗೆ ಅದು ಹೆಂಗ್ ಹೋಗಿ ಮುಟ್ಟುತ್ತೆ, ಇಂಥದ್ದೆಲ್ಲ ಪ್ರಶ್ನೆಗಳು ಸಹಜವಾಗಿರುತ್ತೆ. ಆಚಾರ್ಯರಿಂದ ಅದ್ರ ಬಗ್ಗೆ ನಾನು ಮಾಹಿತಿಯನ್ನು ಪಡ್ಕೊಳ್ತೀನಿ. ಈಗ ಒಂದು ಬ್ರೇಕ್ ಟೈಮ್. ಬ್ರೇಕ್ ಮುಂಚೆ News18 Kannada ದಲ್ಲಿ ಕೂ ಆ್ಯಪ್ ಮೂಲಕ ಪ್ರತಿದಿನ ನಾವು ನಿಮಗೆ ಎರಡೆರಡು ಪ್ರಶ್ನೆಗಳನ್ನ ಕೇಳಿ ನಿಮ್ಮಿಂದಲೇ ಉತ್ತರವನ್ನ ಪಡ್ಕೊಳ್ತಾ ಇದ್ದೀವಿ. ಇವತ್ತೊಂದು ಪ್ರಶ್ನೆಯನ್ನ ಕೇಳಿದ್ವಿ ನಾವು, ಬಾಲಬ್ರೂಯಿ ಕಟ್ಟಡದಲ್ಲಿ ಶಾಸಕರ ಕ್ಲಬ್ ಮಾಡಿದ್ರೆ ಪಾರಂಪರಿಕ ಪ್ರಮಾದ ಆಗೋದಿಲ್ವಾ ಅಂತ. ಬಾಲಬ್ರೂಯಿ ಕಟ್ಟಡದಲ್ಲಿ ಶಾಸಕರ ಕ್ಲಬ್ ಮಾಡಿದ್ರೆ ಪಾರಂಪರಿಕ ಪ್ರಮಾದ ಆಗೋದಿಲ್ವಾ ಅನ್ನೋದು ನಮ್ಮ ಪ್ರಶ್ನೆಯಾಗಿತ್ತು. ಇದಕ್ಕೆ ಹೌದು ಅಂತ 86%, ಇಲ್ಲ ಅಂತ 14% ನಮಗೆ ಉತ್ತರ ಬಂದಿದೆ. ಇದು ನಿಮ್ಮಿಂದಲೇ ಬಂದಿರುವಂತ ಉತ್ತರ.
ಪಿತೃಪಕ್ಷದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಿಮಗೆ ಕೊಡೋದಿದೆ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.